ಗೆಳೆಯರೇ, Alemari manasu motivation YouTube ಚಾನಲ್ಗೆ ತಮಗೆ ಸ್ವಾಗತ. ಈ ಚಿತ್ರದಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥ ವ್ಯಕ್ತಿಯ ಹೆಸರು ಬಂದು ಮೋಹನ್ ಕುಮಾರ್ ಅಂತ ಹೇಳಿ. ಇವರು ಚಿಕ್ಕನಾಯಕನಹಳ್ಳಿ ತಾಲೂಕಿನ KB cross ಬಳಿ ಇರ್ತಕ್ಕಂಥವ್ರು. ಇವರು ಸಾವಯವ ಕೃಷಿಕರು. ಜೊತೆಗೆ ಇವರು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ನೋಡಿ ಸ್ನೇಹಿತರೆ, ತೆಂಗಿನ ಮೊಟ್ಟೆ ಗರಿನಲ್ಲಿ ಇವರು ಹಸಿ ಗರಿನಲ್ಲಿ ಟೋಪಿಯನ್ನು ಎಣೆಯುತ್ತಾರೆ. ಅದನ್ನು ಯಾವ ರೀತಿ ಎಣಿತಾರೆ ಅನ್ನೋದನ್ನ ಈಗ ಈ ವಿಡಿಯೋದಲ್ಲಿ ತಾವು ಕಾಣ್ಬೋದು. ಈ ಎಣೆದಂಥ ಟೋಪಿ ಅದು ನಿಧಾನಕ್ಕೆ ಒಣಗುತ್ತೆ, ಗರಿಗಳೆಲ್ಲ ಒಣಗಿದ ಮೇಲೆ ನೀಟಾಗಿ ಟೋಪಿಯಾಗಿ ಕೂತ್ಕೊಳ್ಳುತ್ತೆ. ಆ ಟೋಪಿಗೆ ಅಮ್ಮಮ್ಮ ಅಂದರೆ ಎಷ್ಟು ಬೆಲೆ ಇರ್ಬೋದು ಅಂತ ಎಲ್ಲರೂ ಕೇಳಿದ್ರು. ಅದು ಇನ್ನೂ 100 ರೂಪಾಯಿ, 150, 200 ರೂಪಾಯಿ ಆಗ್ಬೋದು ಮಾರಾಟದಲ್ಲಿ ಅಂತ ಎಲ್ಲರೂ ಅಂದರು. ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ ಸ್ನೇಹಿತರೆ, ಈ ಟೋಪಿ ಗೋವಾದಲ್ಲಿ ವಿದೇಶಿಯರು 1200 ರೂಪಾಯಿಗೆ ಗೋವಾದಲ್ಲಿ ಒಬ್ಬ ಮಧ್ಯಸ್ಥರಿಗೆ ಅಂಗಡಿಯವರು ಸಪ್ಲೈ ಮಾಡ್ತಾರೆ. ಅವರು ಅಂಗಡಿಯವರು 1200 ರೂಪಾಯಿಗೆ ಮಾರ್ತಾರೆ. ಅವರು 1200ಕ್ಕೆ ಮಾರಿದ್ರೆ ಈ KB ಕ್ರಾಸ್ನ ಮೋಹನ್ ಕುಮಾರ್ ಇಲ್ಲಿ ತಯಾರು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ 600 ಕೊಡ್ತಾರಂತೆ. ಆ ತಯಾರಿಕೆ ಮಾಡೋ ವಿಧಾನ ನೋಡಿ ಸ್ನೇಹಿತರೆ, ತಾವುಗಳು ಯಾರು ಆಸಕ್ತರಿದ್ರೆ ಈ ಮೋಹನ್ ಕುಮಾರ್ ಅವ್ರನ್ನ ಭೇಟಿ ಮಾಡಿ. ಅವ್ರು ಹೇಳ್ತಾ ಇದ್ರು ಅವತ್ತು, ಯಾರಾದರೂ ಆಸಕ್ತರು ನನ್ನ ಹತ್ರ ಕಲ್ತ್ಕೊಂಡು ಮಾಡ್ತೀವಿ ಅನ್ನೋರು ಬರ್ಬೋದು, ಕಲ್ತ್ಕೊಂಡು ಇದೇ ರೀತಿ ನೀಟಾಗಿ ಮಾಡಿಕೊಟ್ರೆ ನನಗೆ 600 ಸಿಗುತ್ತೆ, ನಿಮಗೊಂದು ಸ್ವಲ್ಪ ಕಮ್ಮಿ ಕೊಡ್ತೀನಿ, ಸಪ್ಲೈ ಮಾಡೋದಿದ್ರೆ ಮಾಡಿ ಅಂತ ಹೇಳಿದ್ರು. ಇದನ್ನ ಮಾಡ್ತಾ ಇರ್ತಕ್ಕಂಥ ಜಾಗ ಎಲ್ಲಿ ಅಂದರೆ ಸ್ನೇಹಿತರೆ, ಮೊನ್ನೆ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ ಜಾಗ ಯಾವುದು ಅಂದರೆ ಇದು ಆದಿಚುಂಚನಗಿರಿ ಕ್ಷೇತ್ರ. ಆದಿಚುಂಚನಗಿರಿ ಕ್ಷೇತ್ರದ ಚುಂಚನಾದ್ರಿ ಕಲ್ಯಾಣ ಮಂಟಪದಲ್ಲಿ 3 ದಿನ ಸುಭಾಷ್ ಪಾಳೇಕರ್ ಅವರ ಕೃಷಿ ವಿಧಾನದ ಬಗ್ಗೆ ಒಂದು ಸೆಮಿನಾರ್ ನಡೀತು. ಆ ಸೆಮಿನಾರ್ನಲ್ಲಿ ಭಾಗವಹಿಸಿದಂಥ ಇವರು ಮೋಹನ್ ಕುಮಾರ್ ಅವರು ಅಲ್ಲಿಗೆ ಬಂದಿದ್ದಂಥವ್ರಿಗೆಲ್ಲ ಆಸಕ್ತರಿಗೆ ಪ್ರದರ್ಶನ ಮಾಡಿ ಅದನ್ನು ಯಾವ ರೀತಿ ಎಣಿಗೆ ಮಾಡೋದು ಅಂತೇಳಿ ತೋರಿಸಿದ್ದಾರೆ ಸ್ನೇಹಿತರೆ. ಅದನ್ನು ನೋಡಿ ಭಾಳ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ನೋಡಿ, ಆಸಕ್ತರು ಅವ್ರನ್ನ ಫೋನ್ ಮೂಲಕ ಭೇಟಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಆ ಫೋನ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ಇಲ್ದರೆ ವಿಡಿಯೋ ಕೊನೆಯಲ್ಲಿ ಕೊಟ್ಟಿರ್ತೀನಿ. ನೋಡಿ ಸ್ನೇಹಿತರೆ, ನಮಸ್ಕಾರ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ. ಧನ್ಯವಾದ.
ಇಲ್ಲ, 26ಕ್ಕೆ ಕರಿಬೇಕು ಅಂತ ಇದು ಮಾಡಿದ್ರು, ಅಲ್ಲಿ ಇದಾಗ್ಲಿಲ್ವಲ್ಲ.
ಈಗ ಆಯ್ತಲ್ವಾ? ಇದು ತೆಳುವಾಯ್ತು. ದಿಂಡು ತೆಳುವಾದಾಗ ಕ್ಲೀನಾಗಿ ಚೆಕ್ ಮಾಡ್ಬೇಕು, ತೆಳುವಾಯ್ತಾ ಫ್ಲೆಕ್ಸಿಬಲ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ.
ಇಲ್ವಾ,
ಚೆಕ್ ಮಾಡ್ಕೊಂಡು ಈ ಎಕ್ಸ್ಟ್ರಾ ದಿಂಡಿದೆಯಲ್ಲ ಇದನ್ನು ತಕ್ಕೊಳ್ಳಿ. ಎಲ್ಪ್ ಮಾಡೋ ಅಂತದಲ್ಲ ಕಣ, ಇದು ಸೂಕ್ಷ್ಮವಾದ ಕೆಲಸ ಇದು. ನೀವು ಕಲ್ತ್ಕೊಳ್ಳಿ ಅಷ್ಟೇ, ನೀಟಾಗಿ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಅದು ಎಷ್ಟು ಗರಿ ಇದು ಹೇಳ್ಬಿಡಿ ಸರ್.
ತಲೆ ತಲೆ
ಬಂದಿರ್ಲಿಲ್ವಾ?
ಅದಕ್ಕೆ ಫಸ್ಟ್ ಸ್ಟಾರ್ಟಿಂಗ್
ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಡು, ಯಾಕೆಂದ್ರೆ ಕನ್ಫ್ಯೂಸ್ ಆಗ್ಬಾರ್ದು.
ಹಾಂ, ಚೆಕ್ ಮಾಡಿ. ಹಾಂ, ಕನ್ಫ್ಯೂಸ್ ಆಗ್ಬಿಡುತ್ತೆ.
ದಿಂಡು ಇಲ್ಲಿ ದಿಂಡು ಉಳ್ಕೊಂಡಿರ್ಬೇಕು, ಎರಡು ಗರಿದು ದಿಂಡು ಉಳ್ಕೊಂಡಿರ್ಬೇಕು. ಇಲ್ಲಿಂದ ಅಳತೆ ತಗೊಂಡು ಇಲ್ಲಿ ಅಳತೆ ಮಾಡ್ಕೋಬೇಕು ಈ ಕಡ್ಡಿ ಲಾಸ್ಟು. ಯಾಕೆಂದ್ರೆ ದಿಂಡು ಎಫೆಕ್ಟ್ ಆಗ್ಬಾರ್ದು ಅಂತೇಳಿ ಎಕ್ಸ್ಟ್ರಾ ಎರಡು ಗರಿ ತಗೊಂಡಿರ್ತೀನಿ. ನೀವು ಎಕ್ಸ್ಟ್ರಾ ಗರಿ ಏನ್ ಬೇಕಾಗಲ್ಲ, ಪರ್ಫೆಕ್ಟ್ ಆದ್ಮೇಲೆ ಅದನ್ನ ಕುಯ್ದಾಕ್ಬಿಡಿ. ಕರೆಕ್ಟಾಗಿ ಗಂಟಿಗಿದೆ. ಇದನ್ನ ಒಂದು ದಾರ ಮಾಡ್ಕೋಬೇಕು. ಇಟ್ಕೊಳ್ಳಿ ಸರ್.
ಎಲ್ಲ
ಇದನ್ನ ಈ ತರ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿ ಕಟ್ಟಬೇಕು. ಇಲ್ಲಿ ಕಟ್ಟಬೇಕು, ಇಲ್ಲಿ ದಾರ ಇಲ್ಲಿ ಇಲ್ಲಿ
ಯಾವ್ದ ಸಣ್ಣದು ಐತೆ.
ಸಣ್ಣದು ನಿಮ್ದು ಐತಲ್ಲ.
ಇದೆಯಲ್ಲ, ಇದರಲ್ಲಿ ಇನ್ನೊಂದು ಕಟ್ ಮಾಡ್ಬೇಕು, ಕಟ್ಟಿಬಿಡ್ಬೇಕು. ಹಾ,
ಏ ವೆಂಕಟೇಶ ನೋಡ್ಕೊ, ನೀ ನಾಳೆಗೆ ಟ್ರೈ ಮಾಡ್ತೀವಿ ಬಿಡ.
ಇಲ್ಲ, ನಾನು ಆಕ್ಚುಲಿ ಕೊಪ್ಪಳ ಹೋಗಿದ್ದೆ, ಮಣ್ಣಿನೊಂದಿಗೆ ಮಾತುಕತೆ ಅಂತೇಳಿ. ಅಲ್ಲಿ ತೋರ್ಸ್ಕೊಟ್ಟು ಬಂದೆ. ಸುಮಾರು ಒಂದು 120 ಜನ ರೈತರು ಬಂದ್ರು. ಅದರಲ್ಲಿ 4 ಜನ ಟೋಪಿ ಮಾಡಿ ಫೋಟೋ ಹಾಕಿದ್ರು. ಇದೇನು ಬ್ರಹ್ಮವಿದ್ಯೆ ಅಲ್ಲ.
ಒಳ್ಳೆ ಅಲ್ಲಲ್ಲ, ನೋಡ್ಕೋ, ನೀವು ಬ್ರಹ್ಮವಿದ್ಯೆನೆ.
ಹೌದು
ನೀವು ತೋರ್ಸಿದ್ಮೇಲೆ ಆವಾಗ ನಾವು ಕಲ್ತ ಮೇಲೆ ಅದು ಬ್ರಹ್ಮವಿದ್ಯೆ ಅಲ್ಲ.
ಹೌದು.
ಆಮೇಲೆ ಕೋತಿ ವಿದ್ಯೆ ಅದು, ಕಲ್ತ ಮೇಲೆ ಕೋತಿ ವಿದ್ಯೆ.
ಹೌದು.
ಈಗ ಒಂದು ಸ್ಟೆಪ್ ಮುಗೀತು. ಯಾವುದು? ನಮಗೆ ತಲೆ ಅಳತೆ ತಗೊಳೋದು ಮತ್ತೆ ಕಟ್ಟೋದು ಮುಗೀತು. ಹಾ, ಈಗ ಎಣಿಕೆ ಶುರುವಾಗುತ್ತೆ. ಎಲ್ಲಿಂದ ಶುರು ಮಾಡೋದು? ಎಲ್ಲಿ ಬೇಕಾದ್ರೂ ಶುರು ಮಾಡಬಹುದು. ಬಟ್ ಗರಿ ಯಾವ ಕಡೆ ದಿಕ್ಕಿಗೆ ಹೊರಟಿದೆ ಆ ದಿಕ್ಕಿಂದ ಶುರು ಮಾಡಬೇಕು. ಯಾವ್ದಾರ ಗರಿ ತಗೊಳ್ಳಿ, ಗರಿಯ ಈ ಮುಂದಿನ ಗರಿಯ ಕೆಳಭಾಗದಿಂದ ಮೇಲ್ಭಾಗ ಮತ್ತೆ ಕೆಳಭಾಗ.
ಇಷ್ಟೇ. ಇಷ್ಟೇ ಇಷ್ಟು ತಗೊಳ್ತಾ ಹೋಗೋದು, ಕೆಳಭಾಗ ಮೇಲ್ಭಾಗ ಕೆಳಭಾಗ. ಎಲ್ರಿಗೂ ಅರ್ಥ ಆಗುತ್ತೆ. ಮುಂದೆ ಮುಂದೆ ಹೋಗ್ತಾ ಏನಾಗುತ್ತೆ ಅಂದ್ರೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸರಿಯಾಗುತ್ತೆ ನೋಡಿ.
ಹೋದ್ರಾಯ್ತು, ಟ್ರೈ ಮಾಡ್ಬೇಕು.
ಹಾ, ಹೇಳಿ. ನೀವು ನೋಡ್ಕೊಳ್ಳಿ ರಾಜ್, ಇದು ಇಲ್ಲೇ ಎಂಟ್ರೆನ್ಸ್ ಅಲ್ಲಿ ಇದೀವಿ, ಬನ್ನಿ. ಇಲ್ಲಿ ಎಲ್ಲೂ ಕನ್ಫ್ಯೂಸ್ ಆಗ್ಬೇಡಿ. ಮೂರೇ ಗರಿ ಬೇಕಾರದ್ ನಮ್ಗೆ, ಕೆಳಗೆ ಮೇಲೆ ಕೆಳಗೆ, ಇಷ್ಟೇ ಮಾಡ್ಬೇಕು, ಬೇರೆ ಏನು ಮಾಡ್ಕೋಬಾರ್ದು, ತಲೆ ಉಪಯೋಗಿಸ್ಬಾರ್ದು.
ಎಲ್ಲ ಗರಿಗಳು
ಎಲ್ಲ ಗರಿಗಳನ್ನ ಈ ನಮ್ಮ ಎರಡು ಬೆರಳುಗಳಲ್ಲಿ ಹಿಡ್ಕೊಂಡಿರ್ಬೇಕು.
ಇಟ್ಕೊಂಡಿರ್ಬೇಕು.
ಇದು ಮಿಸ್ ಆಗ್ಬಾರ್ದು. ಮಿಸ್ ಆಯ್ತಂದ್ರೆ ಮತ್ತೆ ಕನ್ಫ್ಯೂಷನ್ ಶುರು ಆಗುತ್ತೆ, ಮತ್ತೆ ನೀವು ಎಣಿಗೆ ತಪ್ಪಾಗುತ್ತೆ, ಎಲ್ಲ ಒಂದ್ ಕಡೆ ತಪ್ಪಾಗ್ತಾ ಹೋಗುತ್ತೆ. ಇದನ್ನ ಕಲ್ತದ್ ಯಾಕಪ್ಪ ಅಂದ್ರೆ, ನಾವು 2021ರಲ್ಲಿ ನಾವೊಂದು ಸಿದ್ದರಾಮ ಜಯಂತಿ ಮಾಡಿದ್ವಿ ನಮ್ಮ ತಿಪ್ಟೂರಲ್ಲಿ.
ಒಂದಾದ್ಮೇಲೆ ಒಂದಲ್ಲ.
ಆವಾಗ ತೆಂಗಿನ ಉತ್ಪನ್ನಗಳನ್ನೆಲ್ಲವನ್ನ ತರಿಸ್ಬೇಕು ಅಂತೇಳಿ ಒಂದು ಚಾಲೆಂಜ್ ಇತ್ತು. ಸುಮಾರು ಒಂದು 200-220 ಸ್ಟಾಲ್ ಮಾಡಿದ್ವಿ. ಅದರಲ್ಲಿ ತೆಂಗಿನ ಗರಿದು ಒಂದಿತ್ತು. ತೆಂಗಿನ ಗರಿಯಲ್ಲಿ ಸ್ಟ್ರಾ ಮಾಡೋದು, ತೆಂಗಿನ ಪೊರಕೆ ಮಾಡೋದು, ಮತ್ತೆ ತೆಂಗಿನ ಗರಿನಲ್ಲಿ ಟೋಪಿ ಮಾಡೋದು. ನೋಡಿ, ಇದೊಂದು ವಾಚ್ ಕಟ್ಟಿ ನೋಡಿ, ವಾಚು, ಉಂಗ್ರ, ಮತ್ತೆ ಹೌದು ಗಾಳಿಪಟ, ಗಿರ್ಗಿಟ್ಲೆ ಇವೆಲ್ಲ ಮಾಡೋರು.
ವಾಚೆಲ್ಲ ಮಕ್ಳಿದ್ದಾಗ ಇದಾಗ್ತಿತ್ತು.
ಪೀಪಿ ಎಲ್ಲ ಇತ್ತು.
BP ಇದ್ರಲ್ಲಿ ಆಗುತ್ತೆ.
ಆದ್ರೆ ಏನಾಯ್ತು, ಅವ್ನು ನನಗೆ ವಾಗ್ದಾನ ಕೊಟ್ಟಿದ್ದ ನೌಶ್ ಅಂತ ಹೇಳಿ ಒಬ್ಬ ಕೇರಳದವನು. ಅವನು ಇನ್ನು ಇನ್ನೊಂದು ವಾರ ಐತೆ ಅನ್ನೋಕ್ ಬರ್ಲಿಲ್ಲ, ಫೋನ್ ಎತ್ತಲಿಲ್ಲ. ಅವಾಗ ಏನ್ ಮಾಡ್ದೆ ನಾನು, ಇಲ್ಲ ಇದನ್ನ ಕಲೀಲೇಬೇಕು ಅಂತೇಳಿ 3 ಹಗಲು 2 ರಾತ್ರಿ ಊಟ ಮಾಡಿರ್ಲ ಗುರುಗಳೇ. ಕಲಿಬೇಕು ಅನ್ನೋ ಹಸಿವಿತ್ತು, ನಾನ್ ಕಲ್ತೆ, ಆದ್ರೆ ಬಿಡ್ಲಿಲ್ಲ.
ನಾನಿದ್ರ ನಾ ಸುಖ, ವಿದ್ಯಾತುರಾಮಿ ನಾನಿದ್ರ ನಾ ಸುಖ ಅಂತ ಸುಖ ಮತ್ತು ವಿದ್ಯೆ ಎರಡು ಇರಲ್ಲ ಅಂತ ಮಾಡಿ.
ಹೌದು ಹೌದು. ಆಮೇಲೆ ಕಲ್ತಾದ್ಮೇಲೆ ಹಿಂಗೆ ಮಾಡಿ ಹಾಕೊಂಡೋಗಿನಲ್ಲ. ಈಗ ಏನ್ ಮಾಡ್ತೀನಿ ಅಂದ್ರೆ, ಒಂದು ಆರ್ಡರ್ ಸಿಕ್ಕೈತೆ, ಕೇರಳ ಗೋವಾ ಕಳಿಸ್ತೀನಿ. ಒಂದ್ ಟೋಪಿ ಬೆಲೆ ಸುಮ್ನೆ ಊಹೆ ಮಾಡಿ, ಈ ಟೋಪಿಯ ಬೆಲೆ ಎಷ್ಟಿರ್ಬೋದು?
150,
100. ಆಮೇಲೆ
50 ರೂಪಾಯಿ.
50.
300, 300.
250.
ಹಾ, ಗುಡ್.
250.
ಗೋವಾದಲ್ಲಿ ವಿದೇಶಿಯರಿಗೆ ತಾನೇ ಕೊಡೋದು, 300 ರೂಪಾಯಿ ಇರ್ತದೆ.
ಅಲ್ಲ, ಈಗ ನಾನ್ ಮಾರೋದು, ನಾನ್ ವಿದೇಶಿಯರಿಗೆ ಮಾರಕ್ ಹೋಗಲ್ಲ, ನಾನ್ ಮಧ್ಯವರ್ತಿ ಕೊಡ್ತೀನಿ. ನಾನ್ 650 ಕೊಡ್ತೀನಿ, ಅವನು 1200 ಸೇಲ್ ಮಾಡ್ತಾನೆ.
ಒಂದು ಗರಿನಲ್ಲಿ ಎಷ್ಟು ಇದಿಂದ
ಅಂದ್ರೆ ಮೌಲ್ಯವರ್ಧನೆ ಏಕ್ ಮಾಡ್ಬೇಕಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ ನಾನು ಓನರ್ ಆಗ್ತೀನಿ. ನೀವ್ ಎಷ್ಟೇ ಕೃಷಿ ಮಾಡಿ ಯಾರು ಕೂಡ ನಿಮ್ ರೇಟ್ ಕಟ್ಟಕ್ಕಾಗಲ್ಲ. ಯಾವ ಮಧ್ಯವರ್ತಿ ಕೊಟ್ಟು 600 ಕೊಟ್ಟು ಬರ್ಬೇಕು. ಯಾಕೆ ಅವ್ನು ಹೇಳಕ್ ನನ್ ರೇಟ, ನಾವು ರೇಟ್ ಹೇಳಕ್ ಆಗೋದೇ ಇಲ್ಲ. ಈಗ ಒಂದ್ ರೌಂಡ್ ಮುಗೀತು, ಇದೆಲ್ಲ ಮುಗೀತು, ಎಣಿಕೆ ಎಲ್ಲ ಮುಗೀತು. ಈಗ ಈ ಗರಿಗಳನ್ನ ಟೈಟ್ ಮಾಡ್ತಾ ಹೋಗ್ಬೇಕು. ಎಲ್ಲಿಂದ ಟೈಟ್ ಮಾಡ್ಬೇಕು? ಎಲ್ಲಿಂದ ಟೈಟ್ ಮಾಡಿ ಇದು ಬಿಗಿ ಹೆಚ್ಚಬೇಕು. ಲೂಸ್ ಇದೆಯಲ್ಲ, ಲೂಸ್ ಇರೋದನ್ನ ಗಟ್ಟಿಯಾಗಿ ಎಳಿತಾ ಹೋಗ್ಬೇಕು.
ಅದು ಗರಿ ಹಿಂಗೆ ಬರ್ಬೇಕು.
ಅದು ಗರಿ ಕ್ಲೀನ್ ಆಗಿ ಕುಂಡಿಸ್ಬೇಕು.
ಇದೇ ತರ ಬರ್ಬೇಕು.
ಹಂಗೆ ಬರ್ಬೇಕು.
ಡಬಲ್ ಮಡಿಕೆ ಇದ್ರೆ ಇದಾಗುದಿಲ್ಲ ಅಂತ.
ಅಲ್ಲ, ಹೆಂಗ್ ಬೇಕು ಹಂಗ ಹೋಯ್ತಂದ್ರೆ ಅದು ಹೆಂಗ್ ಬೇಕು ಹಂಗಾಗ್ಬಿಡುತ್ತೆ. ನೀಟಾಗಿತ್ತಂದ್ರೆ ಅದು ಚೆನ್ನಾಗಿರುತ್ತೆ ಹಾಕೊಳ್ಳೋದು. ಇಲ್ಲ, ಒಂದ್ಸಲ ಮಾಡ್ತೀನಿ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ.
ಈಗ ಮಾಡಿ ನಿಮಗೆ ಕೊಟ್ರೆ ನೀವು ಸೇಲ್ ಮಾಡ್ತೀರಾ? ನೀವು
ಅವ್ ಅವ್
ಅವಾಗ ನಾನು ಹೇಳಿದ ರೇಟಿಗೆ ನೀವು ಕೊಡ್ಬೇಕು.
ಪಾರ್ಟಿ ಸಿಕ್ಕಿರಲ್ಲ.
ಕೊಡು, ಆಯ್ತು 10 ರೂಪಾಯಿ ಕೊಡು ಅಂತೀನಿ, ಕೊಡಕ್ ರೆಡಿ ಇರ್ಬೇಕು. ಫಸ್ಟ್ ಮಾಡಿ. ಅಲ್ಲಲ್ಲ ಸ್ವಾಮಿ, ನಾನು ಹೇಳ್ತೀನಿ ಕೇಳಿ, ಮಾಡಿ.
ಮಾಡ್ಬಿಟ್ಟು ಸರ್ಟಿಫಿಕೇಟ್ ತಗೊಳ್ಳಿ, ಆಮೇಲೆ ಫುಡ್ ಸರ್ಟಿಫಿಕೇಟ್ ತಗೊಳ್ಳಿ, ಆಮೇಲೆ ತಗೊಳೋದು ಬಿಡೋದು ಸರಿ ಇದೆಯಾ ಇಲ್ವೋ ಅಂತ.
ಮಾಡಿ ಮಾಡಿ ಮಾಡಿ. ಇವತ್ತ ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗ್ ಕಲಿಯಕ್ ಬಂದಿದ್ರ, ಮಾಡಿ ಮಾರ್ಕೆಟ್ ಎಲ್ಲ ಐತೆ ಅಂತ ನೀವು ಫಸ್ಟ್ ಕೇಳ್ಬೇಡಿ. ಫಸ್ಟ್ ಮಾಡಿ, ಫಸ್ಟ್ ಹಸ ಕಟ್ಟಿ, ಕಸ ಬಾಚಿ, ಗಂಜ ಬಾಚಿ, ಅವಾಗ ನೀವು ಪಾಳೇಕರ್ ಪದ್ಧತಿಗೆ ಹೋಗಿ.
ಆಮೇಲೆ ಇದಾಯ್ತದೆ.
ಆಮೇಲೆ ಬರುತ್ತೆ ರೇಟ್ ಆಟೋಮೆಟಿಕ್ ಹುಡುಕಿ ಬರ್ತಣ್ಣ.
ಎಲ್ಲಿ ಕಲ್ತವ್ರು ಸುಮ್ಮನಿರೋಣ. ಈಗಲೇ ಇಷ್ಟೆಲ್ಲ ಕಷ್ಟ ಇದ್ದದ ಅನ್ಬಿಟ್ಟು ಎದ್ಬಿಟ್ಟವ್ರ ಆಮೇಲೆ ನಾಳೆ.
ಎದ್ದು ಹೋಗ್ತಾರೆ, ಎದ್ದು ಹೋಗ್ತಾರೆ. ಅಣ್ಣ, ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ, ಫ್ರೀ ಟ್ರೈನಿಂಗ್ ಕೊಟ್ಟಿದ್ದೀನಿ, ಹೇಳ್ಕೊಟ್ಟಿದ್ದೀನಿ, ಯಾರು ಕಲ್ತಿಲ್ಲ. ಇರ್ಲಿ. ಈಗ ಈ ಗರಿಗಳನ್ನ ನಾವೇನ್ ಮಾಡ್ಬೇಕು, ಎಲ್ಲ ಎಣಿಕೆ ಆಯ್ತು, ಇದು ಗಟ್ಟಿ ಆಯ್ತು, ಈಗ ಫುಲ್ ಟೈಟ್ ಆಗುತ್ತೆ, ಏನ್ ತೊಂದ್ರೆ ಇಲ್ಲ, ಇದು ಇಷ್ಟು ಬಂದ್ರೆ ಸಾಕು. ಈಗ ಈ ಗರಿಗಳನ್ನ ನಮ್ಗೆ ಇದು ಈ ಬಾರ್ಡರ್ ಫಿಕ್ಸ್ ಆಯ್ತು, ಈಗ ಈ ಬಾರ್ಡರ್ ಆಯ್ತು, ಇದು ಬರ್ಬೇಕು. ಇದು ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ನಾವು ಈ ಗರಿಗಳನ್ನೆಲ್ಲವನ್ನ ನೀಟಾಗಿ ಜೋಡಿಸ್ಕೋಬೇಕು. ನೀಟಾಗಿ ಜೋಡಿಸ್ಕೊಂಡು ನಿಧಾನವಾಗಿ ಈ ಕ್ರಾಸ್ ಮಾರ್ಕ್ ಎಲ್ಲೂ ಕಡ್ಡಿ ಮುರಿದಾಗೆ, ಕಡ್ಡಿ ಮುರಿಬಾರ್ದು, ಮೇಲಿಂದ ಕೆಳಕ್ ಕಳಿಸ್ಬೇಕು. ಅರ್ಥ ಆಯ್ತಾ? ಮೇಲಿಂದ ಕೆಳಕ್ ಕಳಿಸ್ಮೇಲೆ ಈ ಗರಿಗಳನ್ನ ಸಮಾನಾಂತರವಾಗಿ ಕ್ಲೀನ್ ಆಗಿ ತಕ್ಕಬೇಕು ಈಚೆ ಕಡೆ.
ಇದು ಲಾಸ್ಟಲ್ಲಿ ಇದು ಮಾಡ್ತಾರಲ್ಲ ಎಂಡು.
ಈಗೆಲ್ಲ ಈಚೆ ಬಂತು, ಎಲ್ಲ ಬಂದು ಎಲ್ಲ ಗರಿಗಳು ಈಚೆ ಬಂದೈತೆ. ಮತ್ತೆ ಇದನ್ನ ಎಣಿಕೆ ಮಾಡಬೇಕು. 1 2 3 4 ಮಾಡ್ಕೊಡ್ತೀನಿ. ಇವತ್ತು ಹಳೆ ಸ್ನಾನ ಹೋಗ್ತೇವೆ.
ಯಾಕೆಂದ್ರೆ ಈ ತರ ಗುಟ್ಟುಗಳನ್ನ ಕೆಲವೊಬ್ರು ರೈತರುಗಳು ಗುಟ್ಟಾಗಿರ್ತಾರೆ. ಅದು ಯಾರು ಮುಂಚೆ ಇದು ಮಾಡಿದಾಗ
ಅದ್ ನಾನು ಹಾಕಬಾರ್ದು, ಸುಭಾಷ್ ಪಾಳೇಕರ್ಗೆ ಹಾಕ್ಸಿ ಭೇಟಿ ಬಿಡ್ಬೇಕು. ಈಗ ಒಂದು ರೌಂಡ್ ಆಯ್ತು, ಈಗ ಕಂಪ್ಲೀಟ್ ಆಯ್ತು. ಈಗ ಇದು ಕೊನೆ ಗರಿ ಇದೆಯಲ್ಲ, ಪ್ರಶ್ನೆ ದೊಡ್ಡದಲ್ಲ, ಸಣ್ಣ ಪ್ರಶ್ನೆ, ಅದು ಹೋಗುತ್ತೆ, ಗೊತ್ತಾಗುತ್ತೆ, ಬಿಗಿಯಾಗಿರ್ಬೇಕು, ಅಳಿಸ್ಬಾರ್ದು ಅಷ್ಟೇ. ಇದೆಯಲ್ಲ ಈ ಕೊನೆಯ ಗರಿ, ಆಕ್ಚುಲಿ ಈ ಸುತ್ತಿಗೆ ಇದು ಕೊನೆಯ ಗರಿ, ಇದು ಮೊದಲ ಗರಿ. ಇದಕ್ಕೆ ಕೊನೆ ಗರಿ ಇರುತ್ತೆ. ಲಾಸ್ಟ್ ಇಂದ ಈ ಕೆಳಭಾಗದ ಬಂದು ಮೊದಲ ಗರಿ ಇದೆಯಲ್ಲ, ಇದು ಇದರ ಕೆಳಭಾಗ ಇಷ್ಟೇ ಇರೋದು. ಇದರ ಕೆಳಭಾಗ ಮತ್ತೆ ಎರಡನೇದು ಮೇಲ್ಭಾಗ, ಮೂರನೇದು ತಳಭಾಗ. ಅರ್ಥ ಆಯ್ತಾ? ಈ ರಬ್ಬರ್ ಬ್ಯಾಂಡ್ ಹಾಕಿದ್ವಲ್ಲ, ಅದರ ಮೊದಲ ಗರಿ ಕೆಳಭಾಗ, ಎರಡನೇ ಗರಿ ಮೇಲ್ಭಾಗ, ಮೂರನೇ ಗರಿ ಕೆಳಭಾಗ ಬರಬೇಕು. ಈ ಬಂದು ನೀವು ಇಲ್ಲೊಂದ್ ಕಡೆ ಲಾಕ್ ಮಾಡ್ಕೋಬೇಕು, ಎಲ್ಲರೂ ಕಟ್ಕೋಬೇಕು. ಈ ಗರಿಯನ್ನ ಇಲ್ಲಿ ಕಟ್ಟಬೇಕು. ಇದು ಅಳಿಸ್ಕೋಬಾರ್ದು, ದಯಮಾಡಿ ಇದು ಗಮನದಾಗಿರ್ಲಿ. ಇದು ಅಳಿಸ್ಕೊಂತಂದ್ರೆ ಇಡೀ ಟೋಪಿ ಕೆಟ್ಟೋಗುತ್ತೆ. ಇನ್ನೇನು ಕೆಲಸ ಇಲ್ಲ. ಇದು ಕೆಳಭಾಗದಲ್ಲಿ ಬಂದು ನೆಕ್ಸ್ಟ್ ಎರಡನೇ ಗರಿಯ ತಳಭಾಗ, ಮೂರನೇ ಗರಿ ಮೇಲ್ಭಾಗ, ನಾಲ್ಕನೇ ಗರಿ ತಳಭಾಗ. ಹಂಗೆ ಕಂಟಿನ್ಯೂ ಎಳಿತಾ ಹೋಗ್ಬೇಕು, ಯಾವುದು ಮಿಸ್ ಆಗ್ಬಾರ್ದು. ಇಲ್ಲಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಎಳಿಬೇಕು.
ಮೊದಲನೇದು ಮಾತ್ರ ಕಟ್ಟಿದ್ದೀರಾ, ಇನ್ನು ಮುಂದಿನ
ಮುಂದಿನ ಕಟ್ಟೋದು ಅವಶ್ಯಕತೆ ಇಲ್ಲ, ಇನ್ಯಾವು ಅಳಚ್ಕೊಳಲ್ಲ.
ಒಂದೊಂದ್ ಬಿಟ್ಟು ಒಂದೊಂದ್ ಬಿಟ್ಟು ನೆಕ್ಸ್ಟ್ ಲೆಕ್ಕ ಹಾಕಬೇಕಾ?
ನಿಮ್ಗೆ ಅದು ಎಣಿತಾ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇದು ನೀವು ದೂರದಾಗಿದ್ರೆ ಕಾಣ್ತಾ ಇಲ್ಲ, ಬಟ್ ಈ ಪೊಸಿಷನ್ ಬಂದಾಗ ನಿಮ್ಗೆ ನೆಕ್ಸ್ಟ್ ಗರಿ ಯಾವ್ದು ಅಂತ ಕಾಣುತ್ತೆ, ಗೊತ್ತಾಗುತ್ತೆ. ಎಣಿಯಕ್ಕೆ ಪ್ರಯತ್ನ ಮಾಡಿ, ಆಮೇಲೆ ಗೊತ್ತಾಗುತ್ತೆ. ಕನ್ಫ್ಯೂಷನ್ ಆದ್ರೆ ಫೋನ್ ಮಾಡಿ, ಇಲ್ಲ ವಿಡಿಯೋ ಇರುತ್ತಲ್ಲ, ವಿಡಿಯೋ ನೋಡಿ ಒಂದ್ಸರಿ ಗೊತ್ತಾಗುತ್ತೆ.
ಲಾಭದ ದೃಷ್ಟಿಯಿಂದ ಕೆಲವು ರೈತರು ಈ ತರದವರನ್ನ ಗುಟ್ಟಾಗಿಡ್ತಾರೆ.
ಅಲ್ಲ, ಇದು
ಇವರು ಯಾವ್ದೇ
ಅವ್ರು ಹೇಳ್ತಾರೆ, ಅವ್ರು ಹೇಳೋದು.
ನಾವ್ ಹೇಳೋದ್ ಹೆಂಗ್ ಗೊತ್ತಾ, ನಿಮ್ಮ ಟೋಪಿಯನ್ನ ನೀವು ಮಾಡ್ಕೊಳ್ಳಿ, ಯಾರ ಕೈಲೂ ಟೋಪಿ ಹಾಕ್ಸ್ಕೋಬೇಡಿ.
ಜೊತೆಗೆ ಇವತ್ತು ಇಷ್ಟು ನೋಡಿದ ಮತ್ತೆ ಎಷ್ಟು ಜನ ನಿಜವಾಗ್ಲೂ ಮಾಡ್ತಾರೆ, ಪ್ರಯತ್ನ ಎಷ್ಟು ಜನ
ಮಾಡ್ತಾರೆ
ರೈತರಿಗೆ ಬೇಕಾಗತ್ತೆ ಇದು.
ಮಾಡ್ತಾರೆ.
ಎಲ್ಲರಲ್ಲೂ ಹಸಿವಿದೆ. ಆಮೇಲೆ ಈಗ ಒಂದ್ ನಿಮಿಷ, ಈಗ ಈ ಗರಿ ಲಾಸ್ಟ್ನೇ ಗರಿ ಬಂದಾಗ ಏನಾಗುತ್ತೆ, ಈ ಗರಿ ಎಣಿಕೆ ಮುಗಿದೋಗುತ್ತೆ. ಆಗ ಈ ಮೊದಲನೇ ಗರಿ ತಗೊಂಡಿರ್ತಾರಲ್ಲ ಅದ್ರ ತಳಬಾಕ್ ಹೋಗುತ್ತೆ. ಅರ್ಥ ಆಯ್ತಾ? ಈ ಎಣಿಕೆ ಬಂದು ಇಲ್ಲಿ ಇಲ್ಲಿ ಹೋಗುತ್ತೆ, ಮತ್ತೆ ಇದರಿಂದ ಮೊದಲನೇ ಗರಿ ತಕೋಬೇಕು. ಇದೆಯಲ್ಲ, ಈ ಮೊದಲನೇ ಗರಿ ತಗೊಂಡು ಮತ್ತೆ ಶುರು ಮಾಡ್ಬೇಕು ಇಲ್ಲಿಂದ. ಸೋ ಮೆನಿ ಕನ್ಫ್ಯೂಷನ್ಸ್ ಬರುತ್ತೆ, ಅಂದ್ರೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಕನ್ಫ್ಯೂಷನ್ ಆಗ್ಬಾರ್ದು, ಅದು ಪಾಡಿ ಎಣಿತಾ ಹೋಗ್ಬೇಕು. ತಪ್ಪು ಎಲ್ಲ ಆಯ್ತೆ, ತಪ್ಪಾಗುತ್ತೆ, ತಪ್ಪಾದಾಗ ತಪ್ಪು ಎಲ್ಲ ಆಯ್ತೆ ಅಂತ ಹುಡುಕ್ಬೇಕು. ಸಮಸ್ಯೆ ಇನ್ನ ಶುರುವಾಗಿದೆ ನಿಮಗೆ, ಇನ್ನ ಮುಂದಿದೆ ಮಾರಿ ಹಬ್ಬ.
ಈಗ ದಾರದಲ್ಲಿ ಬಿಗಿಯಾಗಿ ಕಟ್ಟೋದ್ಕಿಂತ ರಬ್ಬರ್ ಹಾಕಂದ್ರೆ ಬೆಸ್ಟ್.
ಅದು ತಕ್ಕ ಈಸಿ ಎಳ್ಕ ಬರುತ್ತೆ.
ಒಂದೊಂದೇ ಒಂದೊಂದೇ ಈಸಿಯಾಗಿ ತಗೋಬಹುದು.
ಇನ್ನ ಈ ತೆಂಗಿನ ಗರಿ ಸೆಲೆಕ್ಷನ್ ಹೆಂಗಿರುತ್ತೆ ಅಂದ್ರೆ, ತೆಂಗಿನ ಗರಿ ಸುಳಿ ಗರಿ ಬರುತ್ತಲ್ಲ, ಮಧ್ಯದ ಗರಿ, ಮಧ್ಯದ ಗರಿ ಮಾತ್ರ ಯೂಸ್ ಮಾಡಬಾರ್ದು, ಯಾಕೆಂದ್ರೆ ಅದು ಸಿಂಕ್ ಆಗುತ್ತೆ. ಅಲ್ಲಿಂದ 5ನೇ ಗರಿ, 6ನೇ ಗರಿ, 7ನೇ ಗರಿ ಬಲ್ತಿರಲ್ಲ, ತುಂಬಾ ಗಾಢ ಹಸಿರು ಇರುತ್ತೆ, ಮೀಡಿಯಂ ಇರುತ್ತೆ. ಆದ್ರೆ ತುಂಬಾ ಬಲ್ತಿರೋ ಗರಿ ಬರಲ್ಲ, ಅದು ಕಡ್ಡಿ ಕಟ್ಟಾಗ್ಬಿಡುತ್ತೆ. ಇನ್ನ ತುಂಬಾ ಎಳೆ ಗರಿ ಹಾಕಿದ್ರೆ ಅದು ಸಿಂಕ್ ಆಗಿ ನಿಮ್ಗೆ ಹಾಕಣಕ್ಕೆ ಆಗಲ್ಲ, ಹಂಗಾಗ್ಬಿಡುತ್ತೆ. ಇಲ್ಲಿ ಗಮನದಾಗಿರ್ಬೇಕಾದ್ ಏನಪ್ಪಾ ಅಂದ್ರೆ, ಕೆಳಗೆ ಮೇಲೆ ಕೆಳಗೆ, ಇನ್ನ ಯಾವ ಗರಿ ತಾಂಡಿದೀವಿ, ಮುಂದಿನ ನಡೆಯಲ್ಲಿ ಅದನ್ನ ಅಬ್ಸರ್ವ್ ಮಾಡ್ಬೇಕಷ್ಟೇ.
ಈಗ ಹಣ್ಣು ಮಟ್ಟದ ಸಾರಿ
ಹೇಳು ಹೇಳು ಹೇಳಿ.
ಈಗ ಕೆಳಗ್ ಬಿದ್ದು ಹಣ್ಣು ಮಟ್ಟಳೆ ಆಗಿರ್ತದೆ, ಅದು ಉನಿ ಹಾಕೊಂಡ್ ಮಾಡೋಕೆ ಟ್ರೈ ಮಾಡ್ಬೋದಾ? ಅದ್ರಲ್ಲೂ ಚೆನ್ನಾಗಿ ಕೂತ್ಕೋತದ.
ಕಡ್ಡಿ ಮುರಿದೋಗುತ್ತಂದ್ರಲ್ಲ.
ಅದು ಉಣಿ ಹಾಕಿರ್ತೀವಲ್ಲ ಸರ್, ನೆನೆ ಹಾಕಿರ್ತೀವಿ ಒಂದಿನ 12 ಗಂಟೆ. ಈಗ ಮಟಳೆ ಗರಿ ಎಲ್ಲ ಇದು
ಅದೆಲ್ಲ ಅದು ನಾವು ಪ್ರಯೋಗ ಮಾಡಿಲ್ಲ, ನೀವೊಂದ್ಸರಿ ಮಾಡಿ.
ಟ್ರೈ ಮಾಡಿ.
ಏನ್ ಗೊತ್ತಾ, ಪ್ರತಿಯೊಬ್ರು ಪ್ರಯೋಗ ಮಾಡ್ಬೇಕು.
ಕಾಸೇ ಕೊಡಂಗಿಲ್ಲ.
ನಿಮ್ದೇ ಗರಿ, ನಿಮ್ದೇ ಜಾಗ.
ಇವತ್ತ ಅದೇ ಡಿಸ್ಕಷನ್ ಆಗ್ತದೆ. ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗ್ 2006ನೇ ಇಸ್ವಿ ಟ್ರೈನಿಂಗ್ ಹೋದಾಗ 10 ಲೀಟರ್ ಗಂಜ್ಲ 10 ಲೀಟರ್ ಸಗಣಿ ಇತ್ತು. ಈಗ ನೋಡಿದ್ರೆ ನಿಮ್ಮ ಇದರಲ್ಲಿ 10 ಲೀಟರ್ ಸಗಣಿ 6 ಲೀಟರ್ ಗಂಜ್ಲಕ್ಕೆ ಐತೆ. 1 ಕೆಜಿ ಇದಾಯ್ತೆ ದ್ವಿದಳ ಧಾನ್ಯ, 1 ಕೆಜಿ ಬೆಲ್ಲ ಐತೆ.
2 ಕೆಜಿ.
2-2 ಕೆಜಿ ಇತ್ತು. ಹಂಗೆ ಬದಲಾವಣೆ ಮಾಡ್ಬೇಕು, ಅದ್ ನೀವು ಮಾಡ್ಬೇಕು.
ಅದೆಲ್ಲ 2-2 ಕೆಜಿ ಇತ್ತು.
ಪ್ರಯೋಗ ಮಾಡ್ತಾ ಮಾಡ್ತಾ. ನಿಮ್ಮವ್ವ ಮುದ್ದೆನ ಮಡಿಕೆಲ್ ಮಾಡ್ತಿತ್ತು, ಆಮೇಲೆ ಅಲ್ಯೂಮಿನಿಯಂ ಪಾತ್ರೆ ಬಂತು, ಈಗ ಕುಕ್ಕರ್ ಮಾಡ್ತಾವ್ರೆ. ಆಮೇಲೆ ಇಲ್ಲಾರೋ ಬಿ ಮಿಲ್ ಅನ್ನೋರು ರೆಡಿ ಟು ಮುದ್ದೆ, ಅಂದ್ರೆ ಸುಮ್ನೆ ಹಿಟ್ಟನ್ನು ಕಲ್ಸಿಕ್ಕಿರ್ ಸಾಕು ಮುದ್ದೆ ಹಂಗ್ ಮಾಡ್ಯೋದು.
ಇನ್ನೊಂದು ದಿವಸ ಅದೇ ಹಾಕತ್ತ ಬಾಯಿಗ
ಅಲ್ಲ, ಮುದ್ದೆ ರೆಡಿ ಬರುತ್ತೆ, ಪ್ಯಾಕ್ಡ್ ಬಂದಿದೆ ಆಲ್ರೆಡಿ.
ಆಮೇಲೆ ಬಾಯಿಗೆ ಹಾಕತ್ತ ಅದೇ.
ಯಾವ್ದಾದ್ರೆ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ರೆಡಿ ಮುದ್ದೆನೆ ಬರುತ್ತಲ್ಲ,
ಏ ಬಾ
ಬಿಸಿ ಮುದ್ದೆ.
ಇಲ್ಲ ಬರೀ ಇಲ್ಲಿ ಮೋಹನಣ್ಣ ಏನು ಅದ್ಭುತ ತೋರಿಸ್ತಾರೆ ನೋಡ್ಬೇಕು.
ಏಯ್ ಸುಮ್ಮನೆ ಅದ್ಭುತ ಏನಲ್ಲ ಇದು. ಈ ಕೊನೆಗೆ ಹೋದಾಗ ಏನಾಗುತ್ತೆ ಅಂದ್ರೆ ನಿಮಗೆ ಕೈ ಆಡ್ಸಕ್ ಜಾಗ ಇರಲ್ಲ, ಮತ್ತೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಯಾವ್ದು ಬಿಟ್ಟೆ ಯಾವ್ದು ಹಾಕೊಂಡೆ ಅಂತ ಹೇಳಿ. ಸ್ವಲ್ಪ ಹುಷಾರಾಗಿ ನೋಡಿ ಹ್ಯಾಂಡಲ್ ಮಾಡಿ. ಆಮೇಲೆ ತೆಂಗಿನ ಗರಿ ಆಯ್ಕೆನಲ್ಲಿ 6-7ನೇ ಗರಿ ಮತ್ತೆ ಎತ್ತರವಾದ ಮರ, ಅಂದ್ರೆ ಬಲಿತ ಮರ ಆದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಏನು ಗರಿಗಳು ಉದ್ದ ಇರ್ತವೆ, ಅವು ಚೆನ್ನಾಗಿ ಬರ್ತವೆ.
ಈಗ ಹಸಿ ಗರಿಲಿ ಎಣಿತಾ ಇದ್ರಿ, ಇನ್ನೂ ಸ್ವಲ್ಪ ದಿನ ಆದ್ಮೇಲೆ ಒಣಗಿದ್ಮೇಲೆ ಎಡೆ ಬಿಡಲ್ವ ಅದು?
ಯಾವ ಎಣೆಯನ್ನೇ ಬಿಡ್ಬೋದು, ಯಾವನಿಗೆ ಗೊತ್ತು. ಈಗ ಸದ್ಯಕ್ಕೆ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ, ಹಾಕೊಳ್ಳಿ.
ಅಲ್ಲ, ಗೆದಿಂದು ಹೇಳ್ಬಿಡಿ ಅಂತೆ ಸೋಮಣ್ಣ, ಅದೇನ ಕೇಳ್ಕೊತದೆ. ನಮ್ಮ ಪ್ರಶ್ನೆಗಳು ಹೇಳಿ ಉತ್ತರವನ್ನು. ಹೇಳಿ.
ಉತ್ತರ ನೋಡಪ್ಪ, ಎನಿ ಟೈಮ್ ನಾನು ಎನಿ ಟೈಮ್ ಫ್ರೀ ಇರ್ತೀನಿ. ನೀವು ಫೋನ್ ಮಾಡ್ತಿರ್ಬೇಕಷ್ಟೇ. ದೇವಸ್ಥಾನದಲ್ಲಿ ಗಂಟೆ ಹೊಡಿತಿರ್ಬೇಕು, ಭಗವಂತ ಯಾವಾಗ ಆಶೀರ್ವಾದ ಕೊಡ್ತಾನೋ ಗೊತ್ತಿಲ್ಲ.
ಉರಿ ಇಟ್ಟು ಇದ್ರಿಟ್ಟು ಎಲ್ಲಾ ತರದ್ದು ಮಾಡ್ಕೊಡ್ತಾರೆ ನೋಡಿ, ಫೋನಲ್ಲಿ ಹೇಳ್ತಾರೆ ಅವರು.
ಹೋದಾಗ ಮಾತ್ರ ಫೋನ್ ಮಾಡ್ಬಿಡಿ.
ಈಗ ಒಂದು ಹಂತ ಕಂಪ್ಲೀಟೆಡ್, ಎರಡನೇ ಹಂತ ಕಂಪ್ಲೀಟೆಡ್. ಈಗ ಏನಪ್ಪ ಚಾಲೆಂಜ್ ಅಂದ್ರೆ, ನಾವ್ ಇದನ್ನ ಹೆಂಗ್ ಮಾಡೋದು? ಹಿಂಗ ಆಗೋತು, ವಿಚಿತ್ರವಾಗೋಗ್ಬಿಡೈತೆ, ಇದನ್ನ ಸಚಿತ್ರ ಮಾಡ್ಬೇಕು. ಹಿಂಗೆ ಮಂಡಿ ಇದೆಯಲ್ಲ, ಮಂಡಿನ ಯೂಸ್ ಮಾಡಿ. ಇಲ್ಲೊಂದು ಗಂಟು ಹಾಕಿದ್ರಲ್ಲ, ಈ ಗಂಟನ್ನ ಬಿಚ್ಕೊಳಕ್ ಹೋಗ್ಬೇಡಿ, ಹಂಗೆ ಇರ್ಲಿ.
ಇದ್ರ ಹಿಂಭಾಗ ಇರುತ್ತಲ್ಲ, ಇದನ್ನ ಸ್ವಲ್ಪ ಟೈಟ್ ಮಾಡಿ, ಸ್ವಲ್ಪ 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 ಟೈಟ್ ಮಾಡಿ. ಎಲ್ಲಾ ಗರಿನ ಒಂದು ಗರಿಯಿಂದ ಒಂದು ಗರಿ, ಒಂದು ಗರಿಯಿಂದ ಒಂದು ಗರಿ. ನಿಮ್ಗೆ ಯಾವಾಗ ನಿಮ್ ಮನ್ಸಲ್ಲಿ ಏನ್ ಕನ್ಫ್ಯೂಷನ್ ಇದ್ರು ಕ್ಲಿಯರ್ ಆಗ್ತಾ ಬರುತ್ತೆ. ಓಹೋ ಹೋ, ಈ ತರನಾ, ಈ ತರನಾ, ಇದೇ ಸರಿ ಆತಾ ಅನ್ನಂಗ ಆಗುತ್ತೆ. ಅದೇ ಇದೆಲ್ಲ ಯಾಕಪ್ಪ ಸಾಧ್ಯವಾಯ್ತು ಅಂದ್ರೆ ನಮ್ಮ ಅನಂತರಾಮು, ಚಿಕ್ಕಣ್ಣರು, ಮಹೇಶ್ ಅಣ್ಣರು ಅವರ ಪ್ರಯತ್ನದ ಫಲವಾಗಿ ಸುಭಾಷ್ ಪಾಳೇಕರ್ ನಿಮ್ಮೂರಿಗೆ ಬಂದವ್ರೆ ಇಲ್ಲಿಗೆ. ಹಂಗಾಗಿ ನೀವು ಒಂದನ್ನ ಕಲಿಯೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ತೋರ್ಸೋದಿಕ್ಕೆ. ಊಟ ಹಾಕಿದ್ದಾರೆ ನಿನ್ನೆ ಇವತ್ತು ಎಲ್ಲವ.
ನೀವು ಯಾವುದೇ ಅಪೇಕ್ಷೆ ಇಲ್ಲದೆ ಎಲ್ರಿಗೂ ಈ ಕಲೆನ ಕಲಿಸ್ಕೊಡ್ತಾ ಇದ್ದೀರಿ. ಎಲ್ಲರ ಪರವಾಗಿ ನಾನು ನಿಮ್ಗೆ
ಇದೊಂದೇ ಇಲ್ಲ,
ಇಲ್ಲ, ಬೇರೆ ಇದೆ.
ತುಂಬು ಹೃದಯದ ಧನ್ಯವಾದಗಳು.
ಗರಿಲಿ ಬೇಜಾನು ಮಾಡಿದಾರೆ ಅವತ್ತು ನೋಡಿದ್ವಲ್ಲ.
ಅಲ್ಲಲ್ಲ, ಇದೊಂದೇ ಇಲ್ಲ, ಪುರಿ ಹಿಟ್ಟು, ಆಮೇಲೆ ಇದ್ರದ್ದು ಕೊಬ್ಬರಿಕಾಯಿ ಇದ್ ಮಾಡ್ತಕ್ಕಂಥ ತಿಂಡಿ ಮಾಡ್ತಕ್ಕಂಥದ್ದು, ಆಮೇಲೆ ಪುಳಿಯೋಗರೆ, ಯಾವ ಸುಮಾರು ಪದಾರ್ಥಗಳು ಇದೆ ಇಲ್ಲಿ.
ಎಲ್ಲ ಇದು ಕೊಬ್ಬರಿಕಾಯಿ ಎಲ್ಲ ಎಲ್ಲ ಐಟಮ್ಸು, ಅಡುಗೆ ಐಟಮ್ಸ್ ತಿರುಮುರಿ ಇತ್ತಲ್ಲ.
ಅಡುಗೆ ಐಟಮ್ ತಂದಿಲ್ಲ.
ಯಾರ ಹತ್ರ ಕತ್ರಿ ಇದೆಯಾ? ಕತ್ರಿ ಕತ್ರಿ ಇಲ್ವಾ?
ಅದೇ CFTRI technology payment.
ಒಂದು ವರ್ಷಕ್ಕೆ 1 ಕೋಟಿ ಮೇಲೆ ವಹಿವಾಟು.
ರೈತರಾದ್ರೆ ಧಾರಾಳವಾಗಿ ಇವಾಗ ಪುಕ್ಸಟ್ಟೆ ಕೊಡ್ತಾರೆ.
ನಿಜ.
ಹಾ, ಈಗ ಒಂದ್ 80% ಕಂಪ್ಲೀಟೆಡ್.
ಅದೇ ಚೆನ್ನಾಗಿರುತ್ತಲ್ಲ ಸುತ್ತ.
ಇದಕ್ಕೆ ನೋಡ್ಕ ಅಲ್ಲಿಗೆ.
ಒಂದ್ ನಿಮಿಷ, ಈಗ ಕಂಪ್ಲೀಟ್ 100% ಅಲ್ಲ, ಇನ್ನೊಂದು ಫೋಟೋ ತೆಗಿರುತ್ತೆ. ಈಗ ಒಂದು ಫೋಟೋ ತೆಗಿ,
ಇವ್ರಿಗೆ ಮತ್ತೆ ಪಳಗೆರೆ ಗೊತ್ತು.
ಇದು ಏನದು?
ಅದು ಕಳಿಸ್ತೀನಿ ಮತ್ತೆ ಮತ್ತೆ.
ಅಲ್ಲ, ಅದು ಒಂದು ಡಿಸೈನ್ ಗೋವಾದಲ್ಲಿ.
ಇದನ್ನ ಕತ್ರಿ ಇದ್ರೆ ಚಂದ. ಆದ್ರೂ ಇದಿದೆ, ಗುಡ್ಲಿದೆ, ಟ್ರೈ ಮಾಡ್ತೀನಿ.
ದಕ್ಷಿಣ ಆಫ್ರಿಕಾದಲ್ಲಿ
ಕತ್ತಿರಾದ್ರೆ ನೀಟಾಗಿ ಬರುತ್ತೆ ಅಂತ.
ಅಲ್ಲಿ ಇಟ್ಕೊಡ್ರಿ ಆ ಕಡೆ.